ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸಕ್ ತಾಕತ್ತಿಲ್ಲ. ಸರ್ಕಾರಿ ಶಾಲೆಗಳನ್ನ ಯಾವ ರೀತಿ ಬೆಳವಣಿಗೆ ಮಾಡಬೇಕು, ಸರ್ಕಾರಿ ಶಾಲೆಗಳಲ್ಲಿ ಜನಗಳಿಗೆ ಬರೋ ರೀತಿ, ವಿದ್ಯಾರ್ಥಿಗಳು ಪೋಷಕರು ಬರೋ ರೀತಿ ಯಾವ ರೀತಿ ಆಕರ್ಷಣೆ ಮಾಡಬೇಕು, ಖಾಸಗಿ ಶಾಲೆಗಳನ್ನ ಬಿಟ್ಟು ಸರ್ಕಾರಿ ಶಾಲೆ ಶಾಲೆಗಳಿಗೆ ಬರಬೇಕು ಅನ್ನೋ ಒಂದು ದೃಢ ನಿರ್ಧಾರ ಮಾಡಿಲ್ವಲ್ಲ. ನಿಮ್ಮಂಥವರು ಶಿಕ್ಷಣ ಸಚಿವರಾಗಿರೋದಕ್ಕೆ ನಮ್ಮ ಕರ್ನಾಟಕ ಸಾರ್ಥಕವಾಯಿತು. ಮಾನ್ಯ ಮುಖ್ಯಮಂತ್ರಿಗಳೇ, ಪಾರದರ್ಶಕ ಇಲ್ಲೇ ಇರೋದು. ಗೃಹ ಸಚಿವರೇ ಜಿ ಪರಮೇಶ್ವರ್ ಅವರೇ, ಮುಖ್ಯಮಂತ್ರಿಗಳಾಗಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಕನಕಪುರದ ಬಂಡೆ ಉಪಮುಖ್ಯಮಂತ್ರಿಗಳೇ, ಸಾರ್ಥಕವಾಯಿತು ನೀವು ಉಪಮುಖ್ಯಮಂತ್ರಿಗಳಾಗಿ. ಜನ ನಿಮ್ಮನ್ನ ಬಂಡೆ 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 ಅಂತ ಏನಕ್ಕಂತ ಕರೀತಾರೆ ನನಗೆ ಗೊತ್ತಿಲ್ಲ. ಜನಪ್ರತಿನಿಧಿಗಳಾಗಿ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಐದೈದು ಐದೈದು ಬಾರಿ ಆಯ್ಕೆಯಾಗಿ ಒಂದು ಉನ್ನತವಾದಂಥ ಸ್ಥಾನದಲ್ಲಿದ್ದು ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಶಿಕ್ಷಣ ಸಚಿವರಾಗಿರ್ಬೋದು, ಏನ್ ಸರ್ಕ ನಿಮ್ಮ ಸರ್ಕಾರದ ಮಟ್ಟದಲ್ಲಿ ಸಚಿವ ಸಂಪುಟ ಇದೆ, ನೀವೆಲ್ಲ ಸಾರ್ಥಕವಾಯ್ತು ನೀವು ಅಧಿಕಾರ ವಹಿಸ್ಕೊಂಡು. ಅಲ್ಲರಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಪ್ರಶ್ನೆ ಮಾಡೋ ಹಕ್ಕು ನಮ್ಗಿಲ್ಲ ಅಂದ್ಮೇಲೆ ಒಪ್ಕೋತೀನಿ ಅದನ್ನ ನಾನು ನೂರಕ್ಕೆ ಸಾವಿರ ಪಟ್ಟು ಒಪ್ಕೋತೀನಿ. ಯಾಕಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಯವರು ನೂರಾರು ಕೋಟಿ ಸಾವಿರಾರು ಕೋಟಿವನ್ನ ಬಂಡವಾಳ ಹೂಡಿದ್ದಾರೆ. ಅವ್ರು ಇಷ್ಟ ಬಂದಷ್ಟು ಶುಲ್ಕ ವಿಧಿಸ್ಬೋದು, ಅದನ್ನ ತಡೆಯೋ ಹಕ್ಕು ನಿಮಗೂ ಇಲ್ಲ ನಮಗೂ ಇಲ್ಲ, ಸತ್ಯ. ಆದ್ರೆ ಜನಸಾಮಾನ್ಯರ ಮಕ್ಕಳು ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ಬಡವರ ಮಕ್ಕಳು ಬೆಳಿಬೇಕು ಅಂತೀರಲ್ಲಪ್ಪ ಅಯೋಗ್ಯರೇ. ಬಡವರ ಮಕ್ಕಳು ಬೆಳಿಬೇಕಂಡ್ರ್ಯಾ, ಬಡವ್ರ ಮಕ್ಳು I A S ಆಗ್ಬೇಕಂಡ್ರ್ಯಾ, ಬಡವ್ರ ಮಕ್ಳು I P S ಆಗ್ಬೇಕಂಡ್ರ್ಯಾ? ಏ ಅಯೋಗ್ಯರೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಎಲ್ರಪ್ಪ ಇದೀರಿ, ಎಲ್ಲ ಅಡ್ಗೋಗಿದಿರಿ, ನಿಮ್ ಸೊಲ್ಲು ಹಿಂಗೋಗಿದ್ಯಾ ಹೇಳಿ. ಇಲ್ಲಿ ಶಿಕ್ಷಣ ಸಚಿವರು ಹೇಳಿದ್ದಾರೆ, ಖಾಸಗಿ ಶಿಕ್ಷಣಗಳನ್ನ ಸಂಸ್ಥೆಗಳನ್ನ ಶುಲ್ಕಕ್ಕೆ ಸಂಬಂಧಪಟ್ಟಂಗೆ ನಾವು ಪ್ರಶ್ನೆ ಮಾಡಂಗಿಲ್ಲ ಅಂತ. ಅದು ನಾವು ಒಪ್ಕೋತೇವೆ. ಆದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೋಗ್ದಂಗೆ ಸರ್ಕಾರಿ ಶಾಲೆಗಳಿಗೆ ಬರೋ ಹಂಗೆ ನೀವೇನ್ ಮಾಡ್ತಾ ಇದ್ರಿ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ಏ ನಿಮಗ್ ಮಾನ ಮರ್ಯಾದಿಲ್ವೇನ್ರಿ? ನಿಮಗ್ ಮಾನ ಮರ್ಯಾದೆ ನಿಮಗ್ ಮಾನ ಮರ್ಯಾದಿಲ್ಲ ಅನ್ನೋದಕ್ಕಿಂತ ಮುಂಚೆ ಮತದಾರ ಬಂಧುಗಳಿಗೆ ಮಾನ ಮರ್ಯಾದಿಲ್ಲ. ಯಾಕೇಳಿ? ಜಾತಿ ಹುಚ್ಚು ಬಿಡ್ತಾ ಇಲ್ಲ, ಹುಚ್ಚಿ ಅಭಿಮಾನ ಬಿಡ್ತಾ ಇಲ್ಲ, ಎಂಜಲ್ ಕಾಸು ಆಸೆ ಬಿಡ್ತಾ ಇಲ್ಲ. ಆಸೆ ಆಕಾಂಕ್ಷೆಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಹತ್ತು ಹದಿನೈದು ದಿನಗಳ ಬಾಳಾಟಕ್ಕೆ, ಹತ್ತು ಹದಿನೈದು ದಿನ ಆಸೆಗೆ ಐದು ವರ್ಷಗಳ ತನಕ ನಿಮ್ಮ ಗುಲಾಮರಾಗಿ ನಿಮ್ಮನ್ನ ಹುಲಿ ಸಿಂಹ ಆನೆ ಒಂಟೆ ಕರಡಿ ನೀವು ಯಾರಿಗೂ ಲಾಯಕಲ್ಲ, ಯಾವ ಪ್ರಾಣಿ ಪಕ್ಷಿಗಳು ಹೋಲ್ಸೋ ಅಂತ ಯೋಗ್ಯರಲ್ಲ ನೀವು. ಆದ್ರೆ ನಿಮಗೆ ಜೆ ಸಿ ಬಿಲಿ ಯಾರ ತುರ ಹಾಕ್ತಾರೆ, ಸೇಬ್ನಾರ ಹಾಕ್ತಾರೆ, ಮೋಸಂಬಿ ಯಾರ ಹಾಕ್ತಾರೆ, ಕಿತ್ಲೆನಾರ ಹಾಕ್ತಾರೆ. ಅವ್ರ ಜನ್ಮಕ್ಕೆ ಬೆಂಕಿ ಹಾಕವ್ರು ಅವ್ರ ಸ್ವಾರ್ಥಕ್ಕೆ ಬದುಕ್ತಾ ಇದಾರೆ. ನಿಮ್ಮ ನಾಯಿಗಳಾಗಿ ನಿಮ್ಮ ಸ್ವಾರ್ಥಕ್ಕೆ ಬದುಕ್ತಾ ಇದಾರೆ. ಇಡೀ ಸಮಾಜಗಳೆಲ್ಲ ಹಾಳು ಮಾಡ್ತಾ ಇದಾರೆ. ಬಡವ್ರು ಯಾರು ವಿದ್ಯಾಭ್ಯಾಸ ಹೋದ ವಿದ್ಯಾಭ್ಯಾಸ ಮಾಡಂಗಿಲ್ಲ, ಬಡವ್ರು ಯಾರು ಮೇಲ್ದರ್ಜೆಗೆ ಹೋಗಂಗಿಲ್ಲ, ಬಡವ್ರು ಯಾರು ಜಿಲ್ಲಾಧಿಕಾರಿ ಆಗಂಗಿಲ್ಲ, ಬಡವ್ರ ಮಕ್ಳು ಯಾರು I P S I A S K S ಏನೂ ಆಗಂಗಿಲ್ಲ.
ಇವತ್ತು ಸ್ಕಾಲರ್ಶಿಪ್ ಕೊಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಎಸ್ ಸಿ ಎಸ್ ಟಿ ಮಕ್ಳ ಹೆಸರು ಹೇಳ್ತಾ ಇದ್ರಿ, ಹಿಂದುಳಿದವ್ರ ಮಕ್ಳು ಹೇಳ್ತಿ ಹೆಸರು ಹೇಳ್ತಾ ಇದ್ರಿ. ಈ ವಿಷಯದಲ್ಲಿ ನನಗಿಲ್ಲಿ ಸಮಾಜದ ಹೆಸರು ಹೇಳಕ್ಕೆ ಮುಜುಗರ ಆಗ್ತೈತೆ, ನಾಚಿಕೆ ಆಗ್ತೈತೆ ಅಂತ ನಾಯಕರು ಇವತ್ತು ನಮ್ಮನ್ನ ಆಳ್ತಾ ಇದ್ರೆ. ದಯಮಾಡಿ ಯಾವುದೇ ಸಮಾಜ ಇರ್ಲಿ, ಯಾವುದೇ ಬಳಗ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಯಾವುದೇ ಸಂಘಟನೆಗಳಾಗ್ಲಿ, ಸರ್ವತೋಮುಖವಾಗಿ ಕೆಲಸ ಮಾಡಿ, ಈ ನಾಡಿನ ಉಳಿವಿಗಾಗಿ ಕೆಲಸ ಮಾಡಿ, ಕೆರೆಕಟ್ಟೆಗಳ ಉಳಿವಿಗಾಗಿ ಕೆಲಸ ಮಾಡಿ, ಕನ್ನಡ ಶಾಲೆಗಳ ಮೇಲ್ದರ್ಜೆಗೇರಿಸೋ ಕೆಲಸ ಮಾಡಿ.